ದಾಸಶ್ರೇಷ್ಠರಾದ ಪುರಂದರದಾಸರ ಜೀವನ ಚರಿತ್ರೆಯನ್ನು ಚಿಕ್ಕದಾಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಪುರಂದರದಾಸರ ಪೂರ್ವದ ಹೆಸರು ಕೃಷ್ಣಪ್ಪ ನಾಯಕ. ಇವರ ಜನ್ಮಸ್ಥಳ ಪುರಂದರಗಡ. ಮಧ್ವ ಬ್ರಾಹ್ಮಣ ವಂಶದಲ್ಲಿ ಜನಿಸಿದ ಇವರು ರತ್ನಪಡಿ ವ್ಯಾಪಾರಸ್ಥರು. ಆ ಕಾಲಕ್ಕೆ ಐಶ್ವರ್ಯದಲ್ಲಿಯೂ ಬುದ್ಧಿಯಲ್ಲಿ ಇವರನ್ನು ಸರಿಗಟ್ಟುವವರು ಪುರಂದರಗಡದಲ್ಲಿ ಯಾರೂ ಇರಲಿಲ್ಲ. ಕೋಟಿಗಟ್ಟಲೆ ಹಣ ಇವರ ಬಳಿ ಕಾಲ ಕಸದಂತೆ ಬಿದ್ದಿತ್ತು. ವ್ಯಾಪಾರದ ಭಾರವನ್ನು ಯಾರ ಮೇಲೆಯೂ ಹಾಕುತ್ತಿರಲಿಲ್ಲ, ಯಾರಲ್ಲಿಯೂ ವಿಶ್ವಾಸವಿಡುತ್ತಿರಲಿಲ್ಲ. ಅಂಗಡಿಗೆ ಬಂದ ಗಿರಾಕಿಗಳನ್ನು ಒಲಿಸಿಕೊಂಡು ಲಾಭ ಗಳಿಸುವುದರಲ್ಲಿ ಅತ್ಯಂತ ಜಾಣರು. ಇವರ ವ್ಯವಹಾರದಲ್ಲಿ ನಷ್ಟವೆಂಬುದೇ ಇರಲಿಲ್ಲ. ನಷ್ಟವಾಗುವುದನ್ನು ಸ್ವಲ್ಪವೂ ಸಹಿಸುತ್ತಿರಲಿಲ್ಲ. ವ್ಯವಹಾರದಲ್ಲಿ ಎಷ್ಟು ಜಾಣರೋ ಅಷ್ಟೇ ಜಿಪುಣತನವೂ ಇವರಲ್ಲಿತ್ತು. ಒಬ್ಬರಿಗೆ ಕೈಯೆತ್ತಿ ದಾನ ಮಾಡುತ್ತಿರಲಿಲ್ಲ. ಮನೆಗೆ ಬಂದ ಅತಿಥಿಗಳಿಗೆ ಒಪ್ಪತ್ತಿನ ಊಟವನ್ನೂ ಸಹ ಕೊಡುತ್ತಿರಲಿಲ್ಲ. ಡಂಬಾಚಾರ ಆಡಂಬರಗಳು ಇವರ ಸನಿಹದಲ್ಲಿಯೂ ಸುಳಿಯುತ್ತಿರಲಿಲ್ಲ. ಹಬ್ಬ ಹುಣ್ಣಿಮೆಗಳಲ್ಲಿಯೂ ಸಹ ಇವರ ಮನೆಯಲ್ಲಿ ದಿನದ ಊಟವೇ. ಒಟ್ಟಿನಲ್ಲಿ ಕೃಷ್ಣಪ್ಪ ನಾಯಕರಷ್ಟು ಜಿಪುಣರೆಂದರೆ ಅವರೊಬ್ಬರೇ ಎಂದು ಹೆಸರುವಾಸಿಯಾಗಿದ್ದರು. ಮನೆಯಲ್ಲಿ ಹೆಂಡತಿ, ತಾನು ಮತ್ತು ಮಗಳು ಮೂರೇ ಜನ. ಇವರು ತಮ್ಮ ಮಗಳ ಮದುವೆ ನೆರವೇರಿಸಿದ್ದು ಸಹ ಸ್ವಾರಸ್ಯಕರ ವಿಷಯವೇ. ಇವರ ಖ್ಯಾತಿಯನ್ನ ಕೇಳಿ ಅನೇಕರು ಇವರ ಮಗಳನ್ನು ಸೊಸೆಯಾಗಿ ಸ್ವೀಕರಿಸಲು ಮುಂದೆ ಬಂದರು. ಆದರೆ ನಾಯಕರ ಲೆಕ್ಕವೇ ಬೇರೆ. ಕಾಸು ಖರ್ಚಿಲ್ಲದೆ ಮಗಳ ಮದುವೆ ಮಾಡಬೇಕೆಂಬುದು ಇವರ ತರ್ಕ. ಬಂದ ಕನ್ಯಾರ್ಥಿಗಳನ್ನು ಬರೀ ಬಾಯಿ ಮಾತಿನಲ್ಲಿಯೇ ಒಪ್ಪೊತ್ತು ಊಟ ಸಹ ಹಾಕದೆ ಮರಳಿ ಕಳುಹಿಸುತ್ತಿದ್ದರು. ಕೊನೆಗೆ ಒಬ್ಬ ಸಾಹುಕಾರರು ಐದಾರು ಬಾರಿ ಬೇಸರವಿಲ್ಲದೆ ಇವರಲ್ಲಿಗೆ ಎಡತಾಕಿದ ಮೇಲೆ ನಾಯಕರು ಇವರ ಸಂಬಂಧ ಬೆಳೆಸಲು ಅಡ್ಡಿ ಇಲ್ಲವೆಂದು ತಿಳಿದು ಸಾಹುಕಾರರಿಗೆ ಮಿತವ್ಯಯದ ಬಗ್ಗೆ ಅನೇಕ ರೀತಿಯಾಗಿ ಉಪದೇಶ ಮಾಡಿದರು. ಅಷ್ಟೈಶ್ವರ್ಯವಂತರಾದ ನಾಯಕರು ಅಂತೂ ಮಗಳ ಮದುವೆ ಮುಗಿಸಿದರು. ಆದರೆ ಮದುವೆಗೆ ಇವರು ಮಾಡಿದ ಖರ್ಚು ಕೇವಲ ಎರಡು ನೂರ ನಲವತ್ತು ರೂಪಾಯಿ. ಆ ವೆಚ್ಚವನ್ನೂ ಸಹ ಕೇವಲ ಒಂದು ತಿಂಗಳಿನಲ್ಲಿಯೇ ಸರಿದೂಗಿಸಿಕೊಂಡರು. ಇಂತಹ ಜಿಪುಣಗ್ರೇಸರ ನಾಯಕರಿಗೂ ಸಹ ತಮ್ಮ ಸಕಲ ಸಂಪತ್ತನ್ನು ತ್ಯಾಗ ಮಾಡುವ ಪ್ರಸಂಗ ಒದಗಿ ಬಂತು. ಒಂದು ಮುಂಜಾನೆ ನಾಯಕರು ಅಂಗಡಿಯಲ್ಲಿ ವ್ಯಾಪಾರದಲ್ಲಿ ಮುಳುಗಿರುವಾಗ ಬ್ರಹ್ಮ ತೇಜಸ್ಸಿನಿಂದ ತುಂಬಿದ ಒಬ್ಬ ಬ್ರಾಹ್ಮಣನು ಒಬ್ಬ ಸಣ್ಣ ಹುಡುಗನ ಜೊತೆಯಲ್ಲಿ ಅಂಗಡಿ ಪ್ರವೇಶ ಮಾಡಿದನು. ಎಲ್ಲರೂ ಆಶ್ಚರ್ಯದಿಂದ ನೋಡುತ್ತಿರುವಂತೆಯೇ ಬ್ರಾಹ್ಮಣನು ಆಶೀರ್ವಾದ ಮಾಡಿ ಫಲ ಮಂತ್ರಾಕ್ಷತೆಯನ್ನು ನಾಯಕರ ಕೈಗೆ ಕೊಟ್ಟನು. ಬ್ರಾಹ್ಮಣನಿಗೆ ಅಗೌರವ ತೋರಿಸಬಾರದು ಎಂದು ಮನಸ್ಸಿಲ್ಲದೆ ನಾಯಕರು ಅವರು ಬಂದ ಕಾರಣವನ್ನು ಕೇಳಿದರು. ಅದಕ್ಕೆ ಬ್ರಾಹ್ಮಣನು ತನ್ನ ಹಿಂದಿರುವ ಹುಡುಗನಿಗೆ ಉಪನಯನ ಆಗಬೇಕಾಗಿರುವುದರಿಂದ ತಮ್ಮಲ್ಲಿಗೆ ಬಂದಿರುವುದಾಗಿಯೂ ಮತ್ತು ನಾಯಕರು ಫಲ ತೆಗೆದುಕೊಳ್ಳಲು ಅರ್ಹರಿದ್ದ ಮೂಲಕ ಬೇರೆಲ್ಲಿಯೂ ಹೋಗದೆ ಹೋಗುವ ಅಗತ್ಯವೂ ಇಲ್ಲದೆ ಅವರಲ್ಲಿಗೆ ಬಂದಿದ್ದಾಗಿ ತಿಳಿಸಿದನು.
ಅದಕ್ಕೆ ನಾಯಕರು ತಾವು ಎರಡಾಣೆ ಕೊಡುತ್ತೇವೆ, ಬೇಕಾದರೆ ತೆಗೆದುಕೊಳ್ಳಬಹುದು, ಇಲ್ಲವಾದರೆ ಫಲವನ್ನು ಹಿಂತೆಗೆದುಕೊಂಡು ಹೋಗಬಹುದು ಎಂದು ಹೇಳಿದರು. ಬ್ರಾಹ್ಮಣನು ಕೊಟ್ಟ ಫಲವನ್ನು ಹಿಂತೆಗೆದುಕೊಳ್ಳುವುದಿಲ್ಲವೆಂತಲೂ ನಾಯಕರ ಆನಂದದ ಕಾಲವು ಸಮೀಪವಾಗಿರುವುದೆಂತಲೂ ಹೇಳಿ ಹೊರಟು ಹೋದನು. ಅವನು ಹೋದ ನಂತರವೂ ನಾಯಕರ ಮನಸ್ಸಿನಲ್ಲಿ ಏನೋ ಒಂದು ತರಹ ಕಸಿವಿಸಿ ಇದ್ದೇ ಇತ್ತು. ಮುಂದೆ ಬ್ರಾಹ್ಮಣನು ಮಹಾಸಾಧ್ವಿಯಾದ ನಾಯಕರ ಹೆಂಡತಿಯನ್ನು ಹುಡುಗನ ಉಪನಯನಕ್ಕಾಗಿ ಸಹಾಯ ಕೇಳಿದನು. ಆ ಸಾಧ್ವಿಯು ತನ್ನಲ್ಲಿ ಹಣವಿರದ ಕಾರಣ ಮೂಗಿನ ಮೂಗುತಿಯನ್ನೇ ದಾನವಾಗಿ ಕೊಟ್ಟು ನಾಯಕರಿಗೆ ತಿಳಿಸದಿರಲು ಎಚ್ಚರಿಕೆ ಕೊಟ್ಟಳು. ಬ್ರಾಹ್ಮಣನು ಮೂಗುತಿಯನ್ನ ಮಾರಲು ನಾಯಕರ ಅಂಗಡಿಗೆ ಹೋದನು. ಮೂಗುತಿಯನ್ನ ನೋಡಿ ಅದು ತನ್ನ ಹೆಂಡತಿಯದೇ ಇರಬಹುದು ಎಂದು ಸಂಶಯಿತನಾಗಿ ಬ್ರಾಹ್ಮಣನನ್ನು ಅಂಗಡಿಯಲ್ಲಿಯೇ ಕುಳ್ಳಿರಿಸಿ ಮನೆಗೆ ಬಂದು ಮೂಗುತಿಯನ್ನ ತೋರಿಸಲು ಹೆಂಡತಿಗೆ ಕೇಳಿದರು. ಆ ಸಾಧ್ವಿಯು ಅಲ್ಲಿ ಇಲ್ಲಿ ಹುಡುಕಿದಂತೆ ನಟಿಸಿದಾಗ ಇಲಿ ಪಾಷಾಣವಿದ್ದ ಚೀಟಿಯು ಕಂಡುಬಂದು ವಿಷ ಕುಡಿದು ಸಾಯಬೇಕೆಂದು ನಿರ್ಧರಿಸಿ ಅದನ್ನು ಬಟ್ಟಲಲ್ಲಿ ಹಾಕಿ ಕುಡಿಯಲು ಬಾಯಿಯ ಹತ್ತಿರ ಬಟ್ಟಲನ್ನು ತೆಗೆದುಕೊಂಡು ಹೋದಾಗ ಬಟ್ಟಲಿನಲ್ಲಿ ಟಣ್ ಟಣ್ ಎಂದು ಸಪ್ಪಳವಾಯಿತು. ಆಗ ಅದರಲ್ಲಿ ಇಣುಕಿ ನೋಡಿದಾಗ ಅಲ್ಲಿ ಮೂಗುತಿಯಿತ್ತು. ಆನಂದದಿಂದ ಅದನ್ನು ನಾಯಕರ ಕೈಗೆ ಕೊಟ್ಟಳು. ಆಗ ನಾಯಕರಿಗೆ ಜ್ಞಾನೋದಯವಾಗಿ ಆ ತೇಜಸ್ವಿ ಬ್ರಾಹ್ಮಣನನ್ನ ಹುಡುಕಿಕೊಂಡು ಹೋಗಿ ಅವನ ಪಾದಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು ತಮ್ಮ ಸರ್ವ ಅಪರಾಧಗಳನ್ನು ಕ್ಷಮಿಸಲು ಕೇಳಿಕೊಂಡರು. ಆ ಬ್ರಾಹ್ಮಣನು ಬೇರೆ ಯಾರೂ ಆಗಿರದೆ ಸಾಕ್ಷಾತ್ ಕೃಷ್ಣ ಪರಮಾತ್ಮನೇ ಬ್ರಾಹ್ಮಣನ ರೂಪ ಧರಿಸಿ ಬಂದಿದ್ದನು. ಅವನು ನಾಯಕರ ತಲೆಯ ಮೇಲೆ ಕೈಯಿಟ್ಟು ಆಶೀರ್ವಾದ ಮಾಡಿ ಲೋಕಪಾವನ ಮಾಡುವ ಶಕ್ತಿಯು ಅವರಲ್ಲಿದೆ ಎಂದು ಆ ಶಕ್ತಿಯನ್ನ ಕೀರ್ತನೆಗಳ ಮುಖಾಂತರ ಪ್ರಚಾರ ಪಡಿಸಿ ಜನರ ಮೂಢತನವನ್ನು ಹೋಗಲಾಡಿಸಲು ಕೀರ್ತನೆಗಳನ್ನು ಹಾಡುತ್ತಾ ದೇಶ ಸಂಚಾರ ಮಾಡಬೇಕು ಎಂದು ಉಪದೇಶ ಮಾಡಿದರು. ಇದೇ ನಾಯಕರು ಮುಂದೆ ತಮ್ಮ ಸರ್ವಸ್ವವನ್ನು ದಾನ ಮಾಡಿ ದಾಸನಾಗಿ ಕೀರ್ತನಾ ರೂಪದಲ್ಲಿ ಭಗವನ್ನಾಮ ಸ್ಮರಣೆ ಮಾಡುತ್ತಾ ಜನರ ಮೂಢತನವನ್ನು ಹೋಗಲಾಡಿಸುವ ಪ್ರಯತ್ನದಲ್ಲಿ ದೇಶ ಪರ್ಯಟನೆ ಮಾಡಿದರು. ಇವರೇ ಮುಂದೆ ದಾಸಶ್ರೇಷ್ಠರಾದ ಪುರಂದರದಾಸನೆಂದು ಹೆಸರು ಪಡೆದರು. ಇವರು ಪುರಂದರ ವಿಠಲನ ಭಕ್ತರಾದ್ದರಿಂದ ಇವರ ಕೀರ್ತನೆಗಳಲ್ಲಿ ಪುರಂದರ ವಿಠಲನ ನಾಮಸ್ಮರಣೆಯು ಇದ್ದೇ ಇರುವುದು. ಇವರ ಕೀರ್ತನೆಗಳು ಇಂದಿಗೂ ಅಜರಾಮರವಾಗಿದೆ. ಇದು ಪುರಂದರದಾಸರ ಜೀವನ ಚರಿತ್ರೆ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದ.